ದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತ ಮಹಾರ್ಣವಂ. ತುಂಬಾ ಒಳ್ಳೆ ಮಾತುಗಳು ನಿನ್ನೆ ಮೊನ್ನೆ ಎಲ್ಲ ಬಂದಿತ್ತು. ಯಾವಾಗ ಶರೀರದಲ್ಲಿ ಸ್ವಾಸ್ಥ್ಯ ಇರುತ್ತೋ ಆಗಲೇ ಭಗವಂತನನ್ನು ಅರ್ಚಿಸು ಅಂತ ಒಂದು ಮಾತು ಬಂತು. ದೇಹದಲ್ಲಿ ದೃಢತೆ ಇದ್ದಾಗ ಸ್ಮರಿಸಿದ್ದೇ ದೊಡ್ಡ ಪುಣ್ಯದ ಫಲ, ದೊಡ್ಡ ಎಸೆಟ್ ಅದು. ಸ್ವಾರಸ್ಯಕರವಾದ ಸಂಗತಿ ಬಂದದ್ದೇನು ಅಂದ್ರೆ, ನಾವು ಲೋಕದ ಬಗ್ಗೆ ಎಷ್ಟು ಪ್ರೀತಿ ತೋರಿಸ್ತೇವೋ ಅದರಲ್ಲಿ ಒಂದು ಅಂಶವನ್ನು ನಾವು ಪರಿಪೂರ್ಣವಾದ ರೀತಿಯಲ್ಲಿ ಪರಮಾತ್ಮನಲ್ಲಿ ತೋರಿಸಿದ್ರೆ ಅದು ಖಂಡಿತವಾಗಿಯೂ ಕೂಡ ಆತನನ್ನ ವಿಷದ ಸುಳಿಯಿಂದ ಪಾರು ಮಾಡುತ್ತೆ. ಯಾವಚ್ಚಿಂತೆಯತೆ ಜಂತುರ್ ವಿಷಯಾನ್ ವಿಷ ಸನ್ನಿಭಾಂತಾವಚ್ಚೇ ಸ್ಮರತೆ ವಿಷ್ಣುಂ ಕೋನ ಮುಚ್ಚೇತ ಬಂಧನಾತ್. ನಂಜಿನಂತೆ ಮಾರ್ಕವಾದ ಲೋಕದ ಸಂಗತಿಗಳನ್ನೇ ನೆನೆಯುತ್ತಾ ಯಾರು ಕೂತಿರ್ತಾನೋ ಅದೇ ಹೊತ್ತನ್ನ ಭಗವಂತನ ನೆನಪಿಗಾಗಿ ಜೋಡಿಸಿದ್ದಿದ್ರೆ ಅವನು ಈ ಬಾಳಿನ ಕಟ್ಟುಪಾಡುಗಳನ್ನೇ ಕಳಚಿಕೊಂಡು ಹೊರಗೆ ಬರ್ತಿದ್ದ ಅಂತ ಹೇಳಿದ್ದು. ಯಾವತ್ ಪ್ರಲಪತೆ ಜಂತುರ್ ವಿಷಯಾನ್ ವಿಷ ಸನ್ನಿಭಾನ್ ತಾವಚ್ಚೇತ್ ಸ್ಮರತೆ ವಿಷ್ಣುಂ ಕೋನ ಮುಚ್ಚೇತ ಬಂಧನಾತ್. ಅದೇ ಮಾತನ್ನ ಬೇರೆ ಪುರಾಣದಲ್ಲಿ ಬಂದದ್ದನ್ನ ನೆನಪಿಸ್ತಾರೆ. ಎಷ್ಟು ಲೋಕದ ಬಗ್ಗೆ ವಟ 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 ಅಂತ ಪ್ರಲಪತೆ, ಆ ಶಬ್ದನೇ ಹಾಗೆ ಪ್ರಲಪನ, ಅದು ಒಂದು ನನ್ನತನ ಅಂತ ಪ್ರಲಾಪ, ಒಂದು ನನ್ನನ್ನೇ ಕಳ್ಕೊಂಡು ಏನು ನನ್ನ ಹತ್ರ ಇಲ್ಲ ಅನ್ನುವ ಒದ್ದಾಟ, ದುಃಖ. ಇದನ್ನ ಜಂತು ವಿಷ ಸನ್ನಿಭಾನ್, ಇಂತಹ ಪ್ರಲಾಪದಿಂದ ಅವನು ಖಂಡಿತವಾಗಿಯೂ ತನ್ನ ಸೌಖ್ಯವನ್ನು ಅನುಭವಿಸ್ಲಿಕ್ಕೆ ಅವನಿಗೆ ಸಾಧ್ಯವೇ ಇಲ್ಲ. ಆರಂಭದಲ್ಲಿ ತಾನು ತನ್ನದು ಅನ್ನುವ ಮಾತುಗಳಿಂದ ಒಂದಿಷ್ಟು ಹೆಮ್ಮೆ ಅಂತ ತನ್ನ ಮಾತಿಗೆ ತಾನೇ ಬೀಗಬೇಕಷ್ಟೇ ಹೊರತು, ಬೀಗಿ ಅಡಿಪಾಯಿಲ್ಲದ ಕಟ್ಟಡದ ಮೇಲೆ ಧೈರ್ಯವಾಗಿ ಇನ್ನೊಂದು ದೊಡ್ಡ ಕಟ್ಟಡ ನಿಲ್ಲಿಸುವ ಮಹಾಸಾಹಸ, ಅವ್ಯವಸ್ಥೆಯ ಪರಮಾವಧಿ ಅಂತ ಅನ್ಸುತ್ತೆ. ಆದರೆ ನಂಜಿನ ಹಾಗಿರುವ ಆ ಮಾರಕ ಸಂಗತಿಗಳನ್ನ ಬಿಟ್ಟು ಅದೇ ಹೊತ್ತನ್ನ ತಾವಚ್ಚೇತ್ ಸ್ಮರತೆ ವಿಷ್ಣುಂ, ಅಷ್ಟೇ ಹೊತ್ತು ಪರಮಾತ್ಮನನ್ನ ಸ್ಮರಿಸಿದ್ದಿದ್ರೆ, ಮೊದಲು ಚಿಂತನೆಯ ಬಗ್ಗೆ ಹೇಳಿದ್ರು, ಈಗ ಮಾತಿನ ಬಗ್ಗೆ ಹೇಳಿದ್ರು. ಆಗ ಯಾವ ಚಿಂತೆಯತೆ ಜಂತುಹು ಅಂತ ಮಾತು ಬಂತು. ಈಗ ಪ್ರಲಪತೆ ಅಂದ್ರೆ ಕೆಲವೊಂದ್ಸರ್ತಿ ಚಿಂತನೆಗೂ ಮಾತಿಗೂ ಕನೆಕ್ಟಿವಿಟಿ ಇರಲ್ಲ, ಏನೋ ಯೋಚಿಸ್ತಾರೆ ಏನೋ ಮಾತಾಡ್ತಾರೆ ಅಂತ. ಅದೆರಡನ್ನ ಬೇರೆ ಬೇರೆಯಾಗಿಯೇ ಶಕ್ತಿಯನ್ನ ವಿನಿಯೋಗ ಮಾಡಿದ್ರು ಅಂತ ಅನ್ನೋದಕ್ಕೋಸ್ಕರ ಈ ಎರಡು ವಿಭಾಗಗಳನ್ನು ಮಾಡಿದ್ರು. ಬರೀ ಮಾತು ಅನ್ನೋದನ್ನೇ ಒಂದು ಪ್ರತ್ಯೇಕ ಕೆಟಗರಿ ಅಂತ ಇಟ್ಕೊಂಡು ಜಗತ್ತಿನ ಬಗ್ಗೆ ಮಾತಾಡದೆ ಮಾತಾಡದೆ ಅಂದ್ರೆ ಮಾತಾಡ್ಲೇಬೇಕಾಗತ್ತೆ. ಆದ್ರೆ ಅದು ಜಗದೀಶನ ಮರೆಯದೆ ಅವನ ನೆನಪನ್ನೇ ತಂದುಕೊಡುವಂತಹ ಸ್ಥಿತಿಯಲ್ಲಿ ಇದ್ರೆ ಆಗ ಕೋನ ಮುಚ್ಚೇತ ಬಂಧನಾಥ್. ಆ ನಾರ, ಅದಕ್ಕೆ ವಿಷ್ಣು ಶಬ್ದವನ್ನ ಎರಡೂ ಕಡೆನೂ ಹಾಕಿದ್ದೇಕು ಅಂದ್ರೆ ಅದು ವಿಷ. ಈ ವಿಷಯ ಪದಾರ್ಥ ಅನ್ನೋದು ವಿಷ ಸನ್ನಿಭಾನ್. ಅಂತಹ ವಿಷವನ್ನ ಕಳೀಲಿಕ್ಕೆ ಗರುಡ ಮಂತ್ರವೇ ಬೇಕು. ಅದಕ್ಕೋಸ್ಕರ ಗರುಡನ ಮೇಲೆ ಕೂತ ವಿಷ್ಣುವನ್ನೇ ಕರೀತಾರೆ. ಆ ಗರುಡನಲ್ಲೂ ವಿಷ ಕಳೆಯುವ ತಾಕತ್ತು ತುಂಬಿದವನು ಪರಮಾತ್ಮನೇ. ಆದ್ರೆ ಲೋಕದಲ್ಲಿ ಅವನಿಗೊಂದು ಪ್ರಸಿದ್ಧಿ ಇರ್ಲಿ ಅಂತ ಗರುಡ ಮಂತ್ರದಿಂದ ವಿಷ ಕಳೆಯುವ ಹಾಗೆ ವಿಷ್ಣುವಿನ ಸ್ಮರಣೆಯಿಂದ ಸಂಸಾರ ವಿಷವೇ ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲ, ಮತ್ತೆ ಯಾವತ್ತು ಕೂಡ ಈ ಚೌಕದಲ್ಲಿ ಬೀಳುವಂತಹ ಪ್ರಸಂಗ ಆತನಿಗೆ ಬರುವುದಿಲ್ಲ ಅನ್ನೋದನ್ನ ಈ ಪದ್ಯದ ಮೂಲಕ. ಯಾವತ್ ಎಲ್ಲಿಯವರೆಗೆ ಜಂತುಹು ಜೀವಿಯೊಬ್ಬ ವಿಷಸನ್ನಿಭಾನ್ ವಿಷಯಾನ್ ಪ್ರಲಪತೆ, ನಂಜಿನಿಂದ ಕೂಡಿದ ಅತ್ಯಂತ ಮಾರಕವಾದ ವಿಷ ಲೋಕದ ಸಂಗತಿಗಳನ್ನು ಆಡಿಕೊಳ್ಳುತ್ತಾನೋ, ಎಷ್ಟು ಹೊತ್ತು ಅದರ ಬಗ್ಗೆ ಚರ್ಚಿಸ್ತಾನೋ, ಎಷ್ಟು ಹೊತ್ತು ಅದೇ ವಿಷಯವನ್ನ ಜಗೀತಾ ಇರ್ತಾನೋ, ಅದೇ ಹೊತ್ತನ್ನ ತಾವಚ್ಚೇತ್ ಸ್ಮರತೆ, ಅಷ್ಟೇ ಹೊತ್ತನ್ನ ತಾವತ್ ವಿಷ್ಣು ಸ್ಮರತೆ, ವಿಷ್ಣುವಿನ ಸ್ಮರಣೆಯಲ್ಲಿ ಅವನು ಕಳೆದರೆ ಕಹ ಬಂಧನಾಥನ ಮುಚ್ಚತೆ, ಯಾರು ಬಂಧನದಿಂದ ಬಿಡುಗಡೆಯಾಗದೇ ಇದ್ದಾನು, ಈ ಸೆರೆಯಿಂದ ಖಂಡಿತ ಆತ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಿತ್ತು. ಆದ್ರೆ ಅವನು ನೆನಪಿಸಿಕೊಳ್ಳುವುದು ಬರೀ ತನ್ನ ಬಂಧನಕ್ಕೆ ಮತ್ತೆ ಕಾರಣವಾಗುವಂತಹ ಲೋಕದ ವಿಷಯಗಳನ್ನೇ ಅನ್ನುವ ಕಾರಣಕ್ಕಾಗಿ ಅವನು ಇಲ್ಲೇ ಒದ್ದಾಡ್ತಾ ಇರ್ತಾನೆ ಅನ್ನೋದನ್ನ ಹೇಳಿದ್ರು.